ಅಂಜಲಿ ಕೊಲೆಗೂ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ, ಸುಖ ಸುಮ್ಮನೆ ಸರ್ಕಾರದ ಮೇಲೆ ಇದನ್ನು ಹಾಕೋದು ಸರಿಯಲ್ಲ ಅಂತ ಹೇಳಿ ಸಚಿವ satish jarkiholi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂಜಲಿ ಕೊಲೆಗೂ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಬಿಜೆಪಿ ನಾಯಕರಿಂದ ರಾಜಕೀಯ ಉಪಯೋಗ ಯತ್ನ ಇದು, ನ್ಯಾಯ ಕೊಡಿಸಲು ಬಿಜೆಪಿಯ ಹೋರಾಟ ಮಾಡೋದಿಲ್ಲ ಅಂತ ಹುಕ್ಕೇರಿಯಲ್ಲಿ ಸಚಿವ satish jarkiholi ಈ ರೀತಿಯಾಗಿ ಆರೋಪವನ್ನು ಮಾಡಿದ್ದಾರೆ. ಅಂಜಲಿ ಕೊಲೆ ಖಂಡಿಸಿ ಬಿಜೆಪಿಯ ನಾಯಕರು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆ ವಿಚಾರವಾಗಿ ಮಾತನಾಡಿದರು. ಬಿಜೆಪಿಯವರು ಎಲ್ಲ ರಾಜಕೀಯಕ್ಕೆ ಉಪಯೋಗವನ್ನ ಮಾಡ್ತಾರೆ ಅಂತ ಹೇಳಿದ್ದೇವೆ. ಸೊ ಚುನಾವಣೆ ನಡೆದ್ರೆ ಅಷ್ಟೇ ಬಿಜೆಪಿಯವರು ಹೋರಾಟವನ್ನ ಮಾಡ್ತಾರೆ ಅಂತೇಳಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಬೇರೆಯವರಿಗೆ ನ್ಯಾಯ ಕೊಡಿಸಲಿಕ್ಕೆ ಬಿಜೆಪಿಯವರ ಹೋರಾಟ ಇರೋದಿಲ್ಲ, ಸುಮ್ಮನೆ ರಾಜಕೀಯವಾಗಿ ಈ ಹೋರಾಟ ನಡೀತಾ ಇದೆ ಅಂತ ಇವತ್ತು ಹುಕ್ಕೇರಿಯಲ್ಲಿ ಸಚಿವ satish jarkiholi ಈ ರೀತಿಯಾಗಿ ಆರೋಪವನ್ನ ಮಾಡಿದ್ದಾರೆ.
ಅಂತ ಹೇಳಿದಿಲ್ಲ ಅದನ್ನಷ್ಟೇ. ಅವ್ರು ಎಲ್ಲದಕ್ಕೂ ರಾಜಕೀಯ ಯೂಸ್ ಮಾಡ್ತಾರೆ, ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ದೀವಿ ಅಷ್ಟೇ. ಚುನಾವಣೆ ಬಂದಾಗ ಏನು ನಡೆದ್ರೆ ಅಷ್ಟೇ ಅದನ್ನು ಅವ್ರು ಮಾಡೋರು. ಬೇರೆಯವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಹೋರಾಟ ಇಲ್ಲ. ಅದು ಜನ ತಿಳ್ಕೊಬೇಕು ಅಷ್ಟೇ, ಜನ ತಿಳ್ಕೊಬೇಕು.
ಈಗ ಮಹೇಶ್ ತೆಂಗಿನಕಾಯಿ ಅವರು ಆರೋಪ ಮಾಡ್ತಾರೆ ಸರ್, ಇದು ಅಂಜಲಿ ಕೊಲೆ ಆಗಕ್ಕೆ ಕಾರಣ ಸರ್ಕಾರ ಮತ್ತು ಪೊಲೀಸರು ಅಂತ ಆರೋಪ.
ಹೌದೌದು ನೋಡಿ, ಅದಕ್ಕೆಲ್ಲ ಹೇಳಲಿಕ್ಕಾಗಲ್ಲ. ಸುಮ್ಮನೆ ಅನಾವಶ್ಯಕ ಏನು ಸಂಬಂಧ ಅವರ ಅಲ್ಲಿ ಕೊಲೆ ಅದಕ್ಕೂ ಸರ್ಕಾರಕ್ಕೆ ಏನು ಸಂಬಂಧ
ವೈಫಲ್ಯ ಆಗೈತೆ ಅಂತ.
ಇಲ್ಲ. ಅದನ್ನೆಲ್ಲ ಅವ್ರಿಗೆಲ್ಲ ಹೇಳಿದ್ ಕೇಳಲಿಕ್ಕಾಗೋಲ್ಲ. ಈ ನೀರಿನ ಬಗ್ಗೆ ಗಂಭೀರ ವಿಷಯ ಇದೆ. ಇನ್ನೊಂದು 10 ಡೇಸ್ ನಂತರ ಡಿಸಿಷನ್ ತಗೋತೀವಿ.
ಅಲ್ಲ, 30 ಗಂಟೆ ಆದ್ರೂ ಇನ್ನೂ ಆರೋಪಿನ ವಶಕ್ಕೆ ಪಡೆದಿಲ್ಲ ಅಂತ.
ಪೊಲೀಸರು ಮಾಡೋದು ಕೆಲಸ ಅದು, ಅವ್ರು ಮಾಡ್ಬೇಕಾದ ಕೆಲಸ. ನಾವು ಹೇಳಲಿಕ್ಕಾಗೋಲ್ಲ ಅದನ್ನು, ವಿರೋಧ ಪಕ್ಷ ಹೇಳೋಕ್ಕಾಗಲ್ಲ, ಆಡಳಿತ ಪಕ್ಷ ಹೇಳೋಕ್ಕಾಗಲ್ಲ. ಯಾರನ್ನ ಅರೆಸ್ಟ್ ಮಾಡಬೇಕು, ಯಾರನ್ನ ಬಿಡ್ಬೇಕು ಅನ್ನೋದು ಅದು ಪೊಲೀಸರಿಗೆ ಬಿಟ್ಟಂಥ ವಿಚಾರ.
ಸರ್, ನಿನ್ನೆ ದಲಿತರ ನಾಯಕರೆಲ್ಲ ನಿಮ್ಮ ಮನೆಯಲ್ಲಿ ಮೀಟಿಂಗ್ ಮಾಡಿದರು.
ಹಾಂ,
ದಲಿತ ನಾಯಕರು ಏನು CM ಆಗೋ.
ಅದ್ರ ಸಂಬಂಧ ಹೇಳಿಬಿಟ್ಟೆ ನಿನ್ನೆ ಬೆಂಗಳೂರಲ್ಲಿ ಹತ್ರ ವಿಚಾರವಾಗಿ ಹೇಳಿದ್ವಿ, ಮುಗಿದು. ಮತ್ತೆ ಏನು ಹೊಸದ್ರದ ಅಂತ ಹೇಳಿದಿಲ್ಲ ಅದನ್ನಷ್ಟೇ. ಅವ್ರು ಎಲ್ಲದಕ್ಕೂ ರಾಜಕೀಯ ಯೂಸ್ ಮಾಡ್ತಾರೆ, ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ದೀವಿ ಅಷ್ಟೇ. ಚುನಾವಣೆ ಬಂದಾಗ ಏನು ನಡೆದ್ರೆ ಅಷ್ಟೇ ಅದನ್ನು ಅವ್ರು ಮಾಡೋರು. ಬೇರೆಯವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಹೋರಾಟ ಇಲ್ಲ. ಅದು ಜನ ತಿಳ್ಕೊಬೇಕು ಅಷ್ಟೇ, ಜನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.